ವಿರೋಧದ ನಡುವೆಯೂ ಕಾವೇರಿ ಆರತಿಗೆ ಸಿದ್ಧತೆಯನ್ನ ನಡೆಸಿಕೊಳ್ಳಲಾಗ್ತಾ ಇದೆ. ಈ ಕುರಿತಂತೆ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಹೇಳಿಕೆಯನ್ನ ನೀಡಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಕೆಆರ್ಎಸ್ನಲ್ಲಿ ಕಾವೇರಿ ಆರತಿ ನಡೆಯೋದು ಫಿಕ್ಸ್ ಅಂತ ಹೇಳಿದ್ದಾರೆ. ಕಾವೇರಿ ಆರತಿಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆಯನ್ನ ನೀಡಲಿದ್ದಾರೆ. ಐದು ದಿನಗಳವರೆಗೆ ಕಾವೇರಿ ಆರತಿ ನಡೆಯಲಿದೆ. ಜತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಕೂಡ ಆಯೋಜಿಸುತ್ತೇವೆ. ಕೆಆರ್ಎಸ್ ಬೋಟಿಂಗ್ ಪಾಯಿಂಟ್ ಬಳಿ ಕಾವೇರಿ ಆರತಿ ನಡೆಯುತ್ತೆ. ಹದಿನಾಲ್ಕು ತಂಡಗಳಿಂದ ಕಾವೇರಿ ಆರತಿಗೆ ತಯಾರಿಯನ್ನ ನಡೆಸಲಾಗ್ತಾ ಇದೆ ಅಂತ ಶ್ರೀರಂಗಪಟ್ಟಣ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ ಮಾಹಿತಿಯನ್ನ ನೀಡಿದ್ರು.
ಇಪ್ಪತ್ತಾರನೇ ತಾರೀಕಿಂದ ಕೆ ಆರ್ ಎಸ್ನಲ್ಲಿ ನಿನ್ನೆಯಿಂದ ಅಂದರೆ ಮೈಸೂರಿನ ದಸರಾ ಯಾವಾಗ ಪ್ರಾರಂಭ ಆಯಿತು, ಚಾಲನೆ ಆಯಿತು, ದೀಪಾಲಂಕಾರದ ವ್ಯವಸ್ಥೆಯನ್ನು ಚಾಲನೆ ಕೊಟ್ಟು ಸಾಯಂಕಾಲ ನಿನ್ನೆಯಿಂದನೇ ಕೆ ಆರ್ ಎಸ್ನಲ್ಲಿ ವಿದ್ಯುತ್ ದೀಪಾಲಂಕಾರದ ವ್ಯವಸ್ಥೆಗೆ ಚಾಲನೆ ಕೊಟ್ಟಿದ್ದೀವಿ. ಇಪ್ಪತ್ತಾರನೇ ತಾರೀಕು ಶುಕ್ರವಾರದಿಂದ ಮೂವತ್ತನೇ ತಾರೀಕುವರೆಗೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಐದು ದಿವಸಗಳ ಕಾಲ ಅಲ್ಲಿ ವ್ಯವಸ್ಥಿತವಾಗಿ ಕಾವೇರಿ ಆರತಿಯ ಕಾರ್ಯಕ್ರಮ ಜೊತೆಗೆ ಕಲ್ಚರಲ್ ಪ್ರೋಗ್ರಾಮ್ಸ್ ಎರಡನ್ನೂ ಸಹ ಅಲ್ಲಿ ವ್ಯವಸ್ಥಿತವಾಗಿ ವ್ಯವಸ್ಥೆ ಮಾಡಿದ್ದೀವಿ. ಇಪ್ಪತ್ತ ಆರನೇ ತಾರೀಕಿಂದ ಸಾಯಂಕಾಲ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರುಗಳ ನೇತೃತ್ವದಲ್ಲಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾಯಿದ್ದೀವಿ. ಕಾವೇರಿ ಆರತಿ ಕಾರ್ಯಕ್ರಮಕ್ಕೆ ಸಾಂಕೇತಿಕವಾಗಿ ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೋತಾ ಇದ್ದೇವೆ. ಯಾವುದೇ ಥರದ ಅಲ್ಲಿ ಬೇರೆ ಥರದ ಇದಕ್ಕೆ ವ್ಯವಸ್ಥೆಗೆ ಇಲ್ದೇ ಹಿಂದೆ ಹೇಗೆ ಸಾಂಕೇತಿಕವಾಗಿ ನಾವು ದಸರಾವನ್ನು ಆಚರಣೆ ಮಾಡ್ತಿದ್ದೋ ಆ ವ್ಯವಸ್ಥೆ ಹಿಂದೆ ಏನು ಮಾಡ್ತಿದ್ದೋ ಅದೇ ರೀತಿ ಅಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ನ ವ್ಯವಸ್ಥೆ ಮಾಡೋದ್ರ ಜೊತೆಗೆ ಈ ಸಲ ಅಡಿಷನಲ್ ಆಗಿ ಕಾವೇರಿ ಆರತಿಯನ್ನು ಒಂದು ಪ್ರಾರಂಭ ಮಾಡಿದ್ದೇವೆ. ದಯಮಾಡಿ ತಮ್ಮ ಮುಖಾಂತರ ಎಲ್ಲರಲ್ಲೂ ವಿನಂತಿ ಮಾಡ್ತೇನೆ, ತಾವು ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಾಗಿ ತಮ್ಮ ಮೂಲಕ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ವಿನಂತಿ ಮಾಡ್ತೇನೆ. ತಮ್ಮನ್ನು ಸಹ ಆ ಕಾರ್ಯಕ್ರಮದೆಲ್ಲ ಭಾಗವಹಿಸಬೇಕು ಅಂತೇಳಿ ತಮ್ಮನ್ನು ಆ ಭಾಳ ಗೌರವದಿಂದ ಸ್ವಾಗತ ಮಾಡ್ತಾ ಇದ್ದೇನೆ.